ಊರ ಹೊರಗೆ ಒಂದು ಮಠ ಕರ್ಶನ, ಒಂಬತ್ತು ಬಾಗಿಲ ಹಚ್ಚಿಕೊಂಡನ. ಮಠದ ಬಾಗಿಲ ಒಳಗೆ ತಾನೇ ನಿಂತಾನ. ಧರೆಯೋಳು ಶಿಶುನಾಳಧೀಶನ ಶಿಷ್ಯ ಶರೀಫನ್ನ ಗುರ್ತ ಹಿಡ್ದಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಯೋಗಿ ಬಂದಾನ.
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ shishunala ಗ್ರಾಮದಲ್ಲೀಗ ಜಾತ್ರೆಯ ಸಡಗರ. ಜಾತಿ ಮತ ಭೇದವಿಲ್ಲದೆ ಲಕ್ಷಾಂತರ ಜನರು ಶರೀಫಗಿರಿಗೆ ಭೇಟಿ ನೀಡಿ ಗುರುಗೋವಿಂದ ಭಟ್ಟರು ಹಾಗೂ ಶಿಶುನಾಳ ಶರೀಫರ ದರ್ಶನ ಪಡೆಯುತ್ತಿದ್ದಾರೆ. ಈ ನೆಲದಲ್ಲಿ ಸಾಮರಸ್ಯದ ಬೀಜ ಬಿತ್ತಿದ ಈ ಗುರು ಶಿಷ್ಯರು ಸೌಹಾರ್ದತೆ, ಸರಳತೆ ಮತ್ತು ಮಾನವೀಯತೆಯ ಪ್ರತೀಕವಾಗಿ ನಿಂತಿದ್ದಾರೆ. ಇಲ್ಲಿ ಶರೀಫರ ಪ್ರಭಾವ ಎಷ್ಟಿದೆ ಅಂದರೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ತತ್ವಪದ ಹಾಡುವವರು ಸಿಗುತ್ತಾರೆ. ಗುರು ಶಿಷ್ಯರ ಪರಂಪರೆಯನ್ನ ಕಣ್ಣಿಗೆ ಕಟ್ಟುವಂತೆ ವರ್ಣಿಸುತ್ತಾರೆ. ಶರೀಫರು ಹೇಳಿಕೊಟ್ಟ ಭಾವೈಕ್ಯ ಕೇವಲ ಮಾತಾಗದೆ ಇಲ್ಲಿ ಕೃತಿಯಾಗಿದೆ. ಹೊಲದಲ್ಲಿ ಬೀಜ ಬಿತ್ತಿ ಬಂದಂತೆ ಹೋದಲೆಲ್ಲ ಶರೀಫರೇ ಹರಡಿದ್ದಾರೇನೋ ಎಂಬಂತೆ ಭಾಸವಾಗುತ್ತದೆ.
ಹಠದಿ ನಮ್ಮನ್ಯಾಕ ನೋಡತಿ, ಒಣ ಕಟಗಿಯಂತೆ ಸೆಟೆದುಕೊಂಡು ಮಾತನಾಡತಿ. ಸಟಕೆ ಹೊಡೆದು ಬಟ್ಟೆ ಕುಣಿಸಿ ಕುಟಿಲ ಕಲಹ ಗುಣಗಳೆಣಿಸಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಎದ್ದು ಹೋಗುತ್ತೇನಿ ತಾಳು, ಎದ್ದು ಹೋಗತೇನಿ ತಾಳಲು, ಚೀ ಬುದ್ಧಿಗೇಳಿ ಎದ್ದು ಹೋಗತೇನಿ ತಾಳಲು.
ಹಾವೇರಿ ಜಿಲ್ಲಾ ಶಿಗ್ಗಾಂವಿ ತಾಲೂಕು ವ್ಯಾಪ್ತಿಗೆ ಒಳಪಡುವಂತ shishunala ಗ್ರಾಮ ಖ್ಯಾತಿಯಾಗಿದ್ದು ಶರೀಫ್ ಸಾಹೇಬರಿಂದ. ಇನ್ನು shishunala ಶರೀಫರು ಪದಗಳನ್ನ ಕಟ್ಟಿದರ. ಆ ಪದಗಳನ್ನ ಯಾವುದೋ ಗುಡ್ಡ ಗಹ್ವರದೊಳಗ ಮನೆ ಬಿಟ್ಟು ದೂರ ಸನ್ಯಾಸತ್ವವನ್ನ ಸ್ವೀಕರಿಸಿ ಪದಗಳನ್ನ ಕಟ್ಟಿದವರಲ್ಲ. ಜನರ ಮಧ್ಯೆಯೇ ಹುಟ್ಟಿಕೊಂಡ ಪದಗಳವು. ಜನರಾಡುವ ಭಾಷೆಗಳನ್ನೇ ಬಳಸಿಕೊಂಡು ಪದಗಳನ್ನ ಶರೀಫರು ಸರಳವಾಗಿ ಸಹಜವಾಗಿ ಕಟ್ಟಿ ಸಮಾಜದ ಓರೆಕೋರೆಗಳನ್ನ ತಿದ್ದುತ್ತಾ ಸಮಾಜಕ್ಕ ಒಳ್ಳೆಯ ಸಂದೇಶವನ್ನ ಕೊಟ್ಟಂತವರು. ಈ ಕಾರಣದಿಂದಲೇ ಶರೀಫ್ ಸಾಹೇಬ್ರನ್ನ ಜಾತಿ ಧರ್ಮದ ಎಲ್ಲೆಯನ್ನ ಮೀರಿ ಎಲ್ಲರೂ ಅಪ್ಕೊಳ್ತಾರ, ಒಪ್ಕೊಳ್ತಾರ.
ಹುಟ್ಟಿದ್ದು ಹೊಲಿ ಮನಿ ಬಿಟ್ಟುಂಟು ಕಾಯ್ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ. ಹುಟ್ಟಿದ್ದು ಒಲಿ ಮನಿ ಬಿಟ್ಟುಂಟು ಕಾಯ್ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ. ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ, ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ. ವಸ್ತಿ ಇರುವ ಮನಿ ಗಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ. ಹುಟ್ಟಿದ್ದು ಒಲಿ ಮನಿ ಬಿಟ್ಟೊಂಟು ಕಾಯ್ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ.
ಇಲ್ಲೇ ಮೊದಲನೇದಾಗಿ ಕಾಣ್ತಾ ಇರೋದು ಗೋವಿಂದ ಅಜ್ಜಾರ್ ಮೂರ್ತಿ. ಅದ್ರ ಪಕ್ಕದಲ್ಲಿ ಇರೋದು ಇದು ಶರೀಫ್ ಅಜ್ಜಾರ್ ಮೂರ್ತಿ. ನಡುವೆ ಇರೋದು ಶಿಶುನಾಳಧೀಶ. ಶಿಶುನಾಳಧೀಶ ಅಂದ್ರ ಬಸವಣ್ಣ. ಇಲ್ಲೇ ನಮ್ಮ ಶಿಶುನಾಳ ಗ್ರಾಮದ ಅಧೀಶ ನಮ್ಮ ಶರೀಫ್ ಅಜ್ಜಾರು ಹದಿನೆಂಟುನೂರ ಹತ್ತೊಂಬತ್ತಕ್ಕೆ ಇದೇ ಊರಲ್ಲಿ ಶಿಶುನಾಳದಲ್ಲಿ ಜನಿಸಿದ್ರು. ಅವರು ಸುಮಾರು ಎಪ್ಪತ್ತು ವರ್ಷಗಳು ಅಂದ್ರ ಹದಿನೆಂಟುನೂರ ಎಂಬತ್ತೊಂಬತ್ತನೇ ಇಸ್ವಿಗೆ ಕಾಲವಾದ್ರು. ಇದು ಶರೀಫ್ ಅಜ್ಜಾರ್ದ ಸ್ವಂತ ಅವ್ರದ್ದು ಇದು ಎರಡು ಎಕರೆ ಹೊಲ. ಶರೀಫ್ ಅಜ್ಜಾರ್ದು ಮೊದ್ಲ ತಂದೆಯವ್ರು ತೀರ್ಕೊಂಡಾಗ ಅವ್ರದ್ದು ಸಮಾಧಿ ಇದ್ರೊಳಗೆ ಐತಿ, ತಂದೆಯವ್ರ ಸಮಾಧಿನು. ಅವಾಗ ತನ್ ಆಮೇಲೆ ಅವ್ರ ತಂದೆಯವ್ರು ತೀರ್ಕೊಂಡಾಗ ಒಂದು ಇಲ್ಲಿ ಬೇವಿನ ಗಿಡ ಹಚ್ಚಿದ್ರು ಶರೀಫ್ ಅಜ್ಜಾರ. ತದನಂತರ ಒಂದು ಸುಮಾರು ಹದಿನೈದು ವರ್ಷಗಳ ನಂತರ ಅವ್ರ ತಾಯಿಯವರು ತೀರ್ಕೊಂತಾರ. ಅವ್ರ ತಾಯಿಯವ್ರದ್ದು ಸಮಾಧಿ ಇದ್ರೊಳಗೆ ಐತಿ. ಅದ್ರ ನಂತರ ಮತ್ತೊಂದು ಬೇವಿನ ಗಿಡ ಹಚ್ತಾರ. ಇಲ್ಲಿ ನೋಡ್ಬೋದು ನೀವು, ಎರಡು ಬೇವಿನ ಗಿಡ ಕಾಣಂಗಿಲ್ಲ, ಒಂದೇ ಬೇವಿನ ಗಿಡ ಕಾಣ್ತೈತಿ. ಅದ್ರ ನಂತರ ಸುಮಾರು ವರ್ಷಗಳ ನಂತರ ಶರೀಫ್ ಅಜ್ಜಾರು ಹದಿನೆಂಟುನೂರ ಎಂಬತ್ತೊಂಬತ್ತಕ್ಕೆ ತೀರ್ಕೊಂಡ್ರು. ಅವ್ರದ್ದು ಸಮಾಧಿ ಇದ್ರೊಳಗೆ ಐತಿ. ಹಿಂಗಾಗಿ ಶರೀಫ್ ಅಜ್ಜ ಅವ್ರ ತಂದೆ ತಾಯಿ ಮೂರು ಜನರು ಸಮಾಧಿ ಐತಿದ. ಅದೇ ಈ ಕ್ಷೇತ್ರದ ವಿಶೇಷತೆ. ಆಮೇಲೆ ಶರೀಫ್ ಅಜ್ಜಾರು ಮೂಲ ಮೂಲತಃ ಮುಸ್ಲಿಮರು. ಅವರು ಈಗ ಅವರು ಮುಸ್ಲಿಮರಿದ್ರು, ಅವರು ಗುರುಗಳು ಗೋವಿಂದಜ್ಜಾರು. ಈಗ ನೋಡ್ರಿ, ಈಗ ಇಪ್ಪತ್ತನೇ ಶತಮಾನದೊಳಗ ಜಾತಿ ಪದ್ಧತಿ ಐತಿ. ಅವಾಗ ಹದಿನೆಂಟನೇ ಶತಮಾನದೊಳಗ ಈ ಜಾತಿ ಪದ್ಧತಿನ ನಿರ್ಮೂಲನೆ ಮಾಡ್ಬೇಕಂತೇಳಿ ನಮ್ಮ ಗೋವಿಂದಜ್ಜಾರು ಬ್ರಾಹ್ಮಣರು, ಶಾಕ್ತ ಬ್ರಾಹ್ಮಣರು, ದೇವಿ ಆರಾಧಕರಾಗಿದ್ರು ಅವರು. ಅವ್ರು ಇಲ್ಲೇ ಪಕ್ಕದ ಗ್ರಾಮ ಕಳಿಸ್ದವ್ರು ಅವರು. ಅವರು ಬ್ರಾಹ್ಮಣರು ಇರೋದ್ರಿಂದ ಅವರು ಲಿಂಗೈಕ್ಯ ಆದ್ಮೇಲೆ ಅವರು ವೈಕುಂಠ ಸೇರಿದ ಮೇಲೆ ಅವ್ರದ್ದು ಚಿತಾಭಸ್ಮ ತಗೊಂಡ್ಬಂದು ಶರೀಫ್ ಅಜ್ಜಾರ ಅಲ್ಲಿ ಒಂದು ಗೋವಿಂದಜ್ಜಾರ್ ಗುಡಿ ಮಾಡಿದ್ದಾರೆ. ಶರೀಫ್ ಅಜ್ಜಾರ ಅಲ್ಲಿದ್ದವ್ರು ಚಿತಾಭಸ್ಮ ತಗೊಂಬಂದು ಗೋವಿಂದಜ್ಜಾರದ ಒಂದು ಗುಡಿ ಮಾಡಿದ್ದಾರೆ. ಇದೊಂದು ವಿಶೇಷ. ಮತ್ತೊಂದು ವಿಶೇಷ ಏನಂದ್ರೆ ಶರೀಫ್ ಅಜ್ಜಾರು ಜುಲೈ ಮೂರಕ್ಕ ಹುಟ್ಟಿದ್ದಾರೆ, ಜುಲೈ ಮೂರಕ್ಕ ತೀರ್ಕೊಂಡಾರು.
ಇನ್ನು ಏನು ಸಾಧಿಸಬೇಕಂತಿ ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ಬಂದ ದಾರಿ ಬಾಳ ಹಿಂದುಳದೈತಿ, ಮುಂದಿನ ದಾರಿ ನೆನಪಾಗತೈತಿ. ಬಂದ ದಾರಿ ಬಾಳ ಹಿಂದುಳದೈತಿ, ಮುಂದಿನ ದಾರಿ ನೆನಪಾಗತೈತಿ. ಸುತ್ತಲೂ ನೋಡಿದರು ಕತ್ತಲು ಐತಿ, ಸುತ್ತಲೂ ನೋಡಿದರು ಕತ್ತಲು ಐತಿ, ಹೆತ್ತ ತಾಯಿ ತಂದೆ ನೆನಪಾಗತೈತಿ. ಇನ್ನು ಏನು ಸಾಧಿಸಬೇಕಂತಿ ನೀ ಸುಮ್ಮನೆ ಕುಂತಿ, ಇನ್ನು ಏನು ಸಾಧಿಸಬೇಕಂತಿ. ವಸುದಿ ಒಳಗೆ ನಮ್ಮ ಶಿಶುನಾಳೈತಿ, ಗುರು ಗೋವಿಂದನ ನೆನಪಾಗತೈತಿ. ವಸುದಿ ಒಳಗ ನಮ್ಮ ಶಿಶುನಾಳೈತಿ.
ಆಮೇಲೆ ನಮ್ದು ದೊಡ್ಡ ಜಾತ್ರೆ ಯಾವಾಗ ನಡೀತೆ ಅಂದ್ರೆ ಪ್ರತಿ ವರ್ಷ ಶಿವರಾತ್ರಿನಿಂದ ಹತ್ತನೇ ದಶಮಿ ತಿಥಿಗೆ, ಶಿವರಾತ್ರಿ ಅಮಾವಾಸ್ಯೆ ಆಗ್ತೈತಲ್ಲ, ಅದ್ರ ನಂತರ ದಶಮಿ ತಿಥಿಗೆ ಶರೀಫ್ ಅಜ್ಜಾರ್ ಜಾತ್ರೆ ಇರ್ತೈತೆ ಪ್ರತಿ ವರ್ಷ. ಪ್ರತಿ ವರ್ಷ ಜಾತ್ರೆ ಹಿಂದಿನ ದಿವಸ ಇಲ್ಲಿ ವಿಶೇಷತೆ ಏನಂದ್ರೆ ಇಲ್ಲಿ ಭಾವೈಕ್ಯತೆಯ ಧ್ವಜಾರೋಹಣ ಮಾಡ್ತಾರೆ. ಈಗ ಹೆಂಗ ಆ, ಪ್ರಯಾಗ್ರಾಜ್ದೊಳಗೆ ಮಹಾಕುಂಭ ಮೇಳದೊಳಗ ಸಾಧು ಸಂತರು ಕೂಡ್ತಾರಲ್ರಿ, ಇಲ್ಲೇ ಸಾಧು ಸಂತರು ಮತ್ತು ಫಕೀರರು, ಹಿಂದೂ ಮುಸ್ಲಿಂ ಎಲ್ಲ ಇರೋದ್ರಿಂದ ಸಾಧು ಸಂತರು ಫಕೀರರು ಎಲ್ಲರೂ ಕೂಡಿ ಒಂದು ಭಾವೈಕ್ಯತೆಯ ಧ್ವಜಾರೋಹಣ ಮಾಡ್ತಾರೆ. ಇವತ್ತಿನ ದಿವಸ ಬೆಳಿಗ್ಗೆ ಆ ಧ್ವಜಾರೋಹಣ ಮಾಡಿದ್ವಿ. ಅದ್ರ ನಂತರ ಅಲ್ಲಿ ಒಂದು ಕಳಸ ಪೂಜೆ ಆಗ್ತೈತಿ. ಆ ಕಳಸ ವಾಪಸ್ ಶಿಶುನಾಳಕ್ಕೆ ಹೋಗ್ತದ್ರಿ. ಅದು ಹೋಗಿ ಅಲ್ಲಿಂದ ದೊಡ್ಡ ಪ್ರಮಾಣದೊಳಗೆ ಮೆರವಣಿಗೆ ಆಗಿ ಆ ಕಳಸ ಇಲ್ಲಿ ಬರ್ತದ. ಬಂದು ಜಗ್ಗುವಂತ ತೇರು ರಥ ಐತಲ್ಲ, ಆ ರಥದ ಮೇಲೆ ಪ್ರತಿಷ್ಠಾಪನೆ ಆಗ್ತದೆ ಅದು ಕಳಸ. ನಾಳೆ ಮತ್ತೆ ಬೆಳಿಗ್ಗೆ ಪೂಜೆ ಸಂಪ್ರದಾಯ ಎಲ್ಲ ಮುಗಿಸಿ ಸಾಯಂಕಾಲ ಐದೂವರೆ ಗಂಟೆಗೆ ನಾವು ಪ್ರತಿ ವರ್ಷದಿಂದ ವಿಜೃಂಭಣೆಯಿಂದ ನಾವು ರಥವನ್ನು ಜಗ್ತೀವಿ.
ಶರೀಫಜ್ಜನ ಜಾತ್ರೆ ಆಗಕ್ಕೆ ಕಾರಣ ಏನೈತಂದ್ರ, ಶರೀಫಜ್ಜನ ಜಾತಿ ನೋಡ್ಲಿಲ್ಲ, ಜಾತಿ ಸಂಬಂಧ ಇಲ್ಲೇ, ಜಾತಿ ಸೂತಕವೆಂಬ ಮಾತಿಲ್ಲ, ಸುಜ್ಞಾನ ಮಾರ್ಗದ ಜಾತಿ ಕರ್ಮಾದಿಗಳು ಮೊದಲಿಲ್ಲ ಅಂತ ಹೇಳ್ತಾರೆ. ಹಂಗ ಜಾತಿ ಅಂತಕ್ಕಂಥದ್ದು ಈ ಸುಜ್ಞಾನ ಮಾರ್ಗದಲ್ಲಿ ಇಲ್ಲ. ಯಾಕಂದ್ರ ಗುರು ಎಂತವಿದ್ದ ಅಂದ್ರ ಗೋವಿಂದಜ್ಜ ಅವ ಅವಾಗ ಬೋಧ ಮಾಡಿದ್ದ. ಏನು ಬೋಧ ಏನ ಹಾಕಿದ ಜನಿವಾರವ, ಬೋಧ ಮಾಡಿದ ಕೂಡಲೇ ಹೇಳ್ತಾನ ಶರೀಫಜ್ಜ, ಹಾಕಿದ ಜನಿವಾರವ ನೂಕಿದ ಭವಭಾರ ಬೇಕೇನಂತ ಬ್ರಹ್ಮ ಜ್ಞಾನ ಉಚ್ಚರಿಸಂದು. ಅವಂಗ ಜನಿವಾರ ಎಂತ ಹಾಕಿದ ಅಂದ್ರ ಏಳು ಏಳು ಒಂಬತ್ತು ಹೇಳಿದಲ್ಲ, ಈ ಸೋಹಂ ಅಂತಕ್ಕಂಥ ನಾಮ ಜ ಜನಿವಾರ ಹಾಕಿದವ. ಸೋಹಂ ಯಾವಾಗಲೂ ಶ್ವಾಸೋಚ್ಛ್ವಾಸದಲ್ಲಿ ಸೋಹಂ ಅಂತಕ್ಕಂಥ ಜಪ ಸತತವಾಗಿ ಅವನಲ್ಲಿ ನಡೀಲಿ ಅಂತಕ್ಕಂಥ ನಡೀತಕ್ಕಂಥ ವಿಧಾನವನ್ನ ಗೋವಿಂದಜ್ಜ ತಿಳಿಸಿದ. ಇದು ಬಹಳ ಮಹತ್ವದಂಥದ್ದು.
ಪ್ರಾಣಿ ಪಕ್ಷಿಗಳಿಗಿಂತ ಕರಕಷ್ಟ ಕಾಣ ಅಂತೇಳಿ ಬಸವಣ್ಣವ್ರು ಏನ್ ಹೇಳ್ತಾರ, ಆ ರೀತಿ ಜಾತಿ ಧರ್ಮ ಕೋಮು ಗಲಭೆಗಳನ್ನ ಎಬ್ಬಿಸಿಕೊಂಡು ಇವತ್ತ ಮತ್ತೊಬ್ಬರ ನಡುವೆ ವಿಷಬೀಜವನ್ನ ಬಿತ್ತಿ ನಾವು ಬದುಕ್ತಾ ಇದ್ದೀವಿ. ಈ ಎಲ್ಲದಕ್ಕೂ ಶರೀಫಜ್ಜರು ಪಾಠ ಆಗ್ಬೇಕು ಅಂತ ಹೇಳ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.